ಇಲ್ಲಿ ಕೂಡ ಎಲ್ಲನ್ನ ಮತ್ತೊಮ್ಮೆ ಮಗದೊಮ್ಮೆ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದು. ಸಲ್ಲಿಸಿ.
ಅದಕ್ಕೆ ಎಲ್ಲನ್ನ ಜ್ಞಾನಿ ಒಂದು ಮಾತು ಹಿಂಗೆ ಹೇಳ್ತಾನಲ್ಲ.
ಏನ್ ಹೇಳ್ತಾರಿಪ್ಪ?
ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆಯ್ಯ.
ಹೌದು ಹೌದು.
ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೆಯ್ಯ.
ಹೌದು.
ರೋಷವೆಂಬುದು ಯಮದೂತರಿಗಲ್ಲದೆ ಅಛಾತರಿಗುಂಟೆಯ್ಯ.
ಹೌದು.
ಈ ಸಕ್ಕಿ ಆಸೆ ನಿನಗೆ ಈಶ್ವರನಪ್ಪುವನೇ.
ಹೌದು.
ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ, ದೂರ ಮಾರಯ್ಯ ಅಂತ ಹೇಳ್ತಾಳಕಿ.
ಈ ಮಾತನ್ನ ಯಾಕೆ ಹೇಳ್ಬೇಕಾಯ್ತ್ರಿಪ್ಪ?
ಕಲ್ಯಾಣ ಪಟ್ಟಣದೊಳಗೆ 63 ಮಂದಿ ಪುರಾತನ ಶಾಂಡ್ರು.
ಹೌದು.
ಲಕ್ಷದ ಮೇಲೆ 96,000 ಜನಾಂಗಗಳು.
ಹೌದು ಹೌದು.
ಶೂನ್ಯ ಸಿಂಹಾಸನದ ಮ್ಯಾಲ ಕೂತಿದ್ದ.
ಹೌದು, ಯಾರು?
ಅವಾಗ ಐಲಕ್ಕಿ ಲಕ್ಕಮ್ಮ ತನ್ನ ವಚನಗಳ ಮುಖೇನ ತನ್ನ ಗಂಡಗೆ ಹೇಳ್ತಾಳ ಒಂದು ಮಾತ.
ಹೌದು.
ಮಾರಾಯಪ್ಪಯ್ಯಾಗ.
ಹೌದು ಹೌದು.
ಏನಂತ ಹೇಳ್ತಾಳ?
ಏನ್ರಿಪ್ಪ?
ಪ್ರತಿ ದಿವಸ ಅಕ್ಕಿ ತರ್ತಿದ್ದ ಆಯ್ಕೊಂಡು ಆಯ್ಕೊಂಡು ಮನೆಗೆ.
ಹೌದು.
ಬಿಚ್ಚಲನ ಆಸ್ಥಾನದೊಳಗೆ ಬಿದ್ದಿರತಕ್ಕಂತ ಅಕ್ಕಿ ಎಲ್ಲ ಮನೆಗೆ ತಂದು ಹಾಕ್ತಿದ್ದ.
ಹೌದು ಹೌದು.
ಅವತ್ತಿನ ದಿವಸ ಮಾರಾಯ ಪ್ರಿಯ ಏನ್ ಮಾಡೋದಂತ ಕೇಳಿದ್ರನ, ಅಕ್ಕಿ ಹೆಚ್ಚಿಗೆ ತಂದ ಮನೆಗೆ ಇಟ್ಟ.
ಏನ್ ಮಾಡ್ತಾರಿಪ್ಪ? ಹೌದು.
ಇಟ್ಟ ಕೂಡಲೇ ಐಲಕ್ಕಿ ಲಕ್ಕಮ್ಮ ತನ್ನ ಗಂಡಗತ್ತಾಳ.
ಏನ್ ಹೇಳ್ತಾರಿಪ್ಪ?
ಪ್ರತಿ ದಿವಸ ಒಂದು ಸೋಲಿಗೆ ಐದು ಮನೆಗೆ ನೀ ತರ್ತಿದ್ದಿ.
ಹೌದು.
ಇವತ್ತಿನ ದಿವಸ ಎರಡು ಸೋಲಿಗೆ ಮನೆಗೆ ತಂದಿದಿ.
ಏನ್ ಕಾರಣ?
ಎಲ್ಲಿ ನೀ ಕಳವು ಮಾಡ್ಕೊಂಡ್ ಬಂದಿದ್ ನೋಡು, ಅಲ್ಲೇ ಒಯ್ದು ಚೆಲ್ಲಿ ಬಾ ತಿಳ್ಕೊಂಡ.
ಹೌದು ಹೌದು.
ನಾವು ಶರಣರಿದ್ದೇವು, ಸಂತ ಇದ್ದೇವು, ಶಿವಪುರುಷರಿದ್ದೇವೆ.
ಹೌದು.
ಕರೆ ನಾವು ಆಸೆ ಪುರುಷರಾಗಿರಬಾರ್ದು.
ಹೌದು.
ಆಸೆ ಅನ್ನುವಂಥದ್ದು ಅರಸರಿಗೆ ತುಂಬಿರ್ಬೇಕಾರೆ ನಮಗ ನಿಮಗ ಇರಬಾರ್ದು ತಿಳ್ಕೊಂಡು ತನ್ನ ಗಂಡಗ ಬುದ್ಧಿವಾದ ಹೇಳ್ತಾಳ.
ಹೌದು.
12ನೇ ಶತಮಾನ ಮುಗಿದು 20ನೇ ಶತಮಾನಕ್ಕೆ ನಾವು ನೀವುಗಳೆಲ್ಲ ಕಾಲಿಟ್ಟೇವಿ.
ಹೌದು.
ಕರೆ ನನ್ನ ಹೆಂಡ್ರು ನಿಮ್ಮ ಹೆಂಡ್ರು ಏನ್ ಮಾಡ್ತಾರಲ್ಲ ನಾ.
ಹೌದು ಹೌದು.
ಮಂದಿ ಹೊಲಕ್ಕೆ ಕೂಲಿ ಗಂಡ ಹೊಂಟಿಂದಂದ್ರ ಹ್ಯಾಡ್ತಿದ್ದಕ್ಕೆ ರೊಟ್ಟಿ ರೊಟ್ಟಿ ಬುತ್ತಿ ಕಟ್ಟಿ ಗಂಡಗೊಂದು ಮಾತು ಹೇಳ್ತಾಳ.
ಏನ್ ಹೇಳ್ತಾರಪ್ಪ? ಹೌದು. ಏನ್ ಹೇಳ್ತಾರಪ್ಪ ಕಿವಿ ಮಾತ?
ಚಂತನ ದುಡಿದು 500 ರೂಪಾಯಿ ಕೂಲಿ ಮನೆಗೆ ತಂದೆ ಅಂದ್ರೆ ನಿನ್ನ ಪರಿಣಾಮ ಚಂದದ.
ಇಲ್ಲಿಪ್ಪ ಅಂತಂದ್ರ
ಅದು ಜಾರ್ ಕರ್ತ ನೀ ಕೂಲಿ 500 ರೂಪಾಯಿ ಮನೆಗೆ ತರಲಿಲ್ಲ ಅಂದ್ರೆ ಚಪಾತಿ ಮಾಡೋ ಬೆಲ್ಲೋಣಿಗೆ ನಮ್ಮ ಕೈಯಾಗ ಬರ್ತಾವ ಅಂತ ಹೇಳ್ತಾರೆ.
ಎಚ್ಚರ ಇರ್ಲಿ.
ಅದು ನೀ ಕಳವಳೆ ಮಾಡು, ಸುಳ್ಳರೆ ಹೇಳ್ತೊಂಬ.
ಹೌದು. ಹೌದು ಹೌದು.
ಹಿಂಗದ.
ಹೌದು.
ಅದಕ್ಕ ಸಂತ ಶಿಶುನಾಳ ಶರೀಫಜ್ಜ
ಏನ್ ಮಾಡ್ತಾರಪ್ಪ?
ತನ್ನ ಗುರು ಗೋವಿಂದ ಭಟ್ಟನಲ್ಲಿ ಕೂತಿರ್ತಕ್ಕಂಥ ಸಮಯದೊಳಗ ಹೇಳ್ತಾನೊಂದು ಮಾತ ಗುರು ಗೋವಿಂದ ಭಟ್ಟ.
ಏನಾಯ್ತ್ರಿಪ್ಪ? ಹೌದು.
ಏನ್ ಹೇಳ್ತಾನ?
ಏನ್ರಿಪ್ಪ?
ಶರೀಫ, ನೀನು ಅನುಭವದ ಝಳಕ ಮಾಡಬೇಕಾಗ್ಯದ ಅಂತ ಹೇಳಿದ.
ಹೌದು ಹೌದು.
ಅವಾಗ ಸಂತ ಶಿಶುನಾಳ ಶರೀಫಿಗೆ ತಿಳಿಲಿಲ್ಲ.
ಹೌದು.
ಸಂತ ಶಿಶುನಾಳ ಶರೀಫಿಗೆ ತಿಳಿಲಿಲ್ಲ.
ಆ ತಿಳಿದೇ ಇದ್ದಿರ್ತಕ್ಕಂಥ ಸಮಯದೊಳಗ ಗುರುವಿಗೆ ಹೊಳ್ಳಿ ಕೇಳಿದ್ರಿನ ಬೈದಾನ ತಿಳ್ಕೊಂಡ ಬಾವಿಗೆ ಜಳಕಕ್ಕೆ ಹೊಂಟ.
ತಿಳ್ಕೊಂಡ ಹೌದು.
ಬಾವಿಗೆ ಜಳಕಕ್ಕೆ ಹೊಂಟ. ಹೋಗಿ ಕಿಸಿದ್ರೆ ಜಳಕ ಮಾಡ್ಬೇಕಂತ ನಾ ಒಂದು ಹೆಣ್ಣು ಮಗಳು, ಚಿನ್ನವ್ವ ಅನ್ನುವಂತ ಹೆಣ್ಣು ಮಗಳು ಅದೇ ಸೇರಿದಿ ಬಾವಿಗೆ ನೀರು ತರ್ಲಕ್ಕೆ ಬಂದಾಳ.
ಏನ್ ಮಾಡ್ತಾರಪ್ಪ? ಹೌದು ಹೌದು.
ನೀರು ತರ್ಲಕ್ಕೆ ಬಂದಾಳ. ಸಂತ ಶಿಶುನಾಳ ಶರೀಫ ಹೋಗಿ ನಿಂತಾನ.
ಹೌದು.
ಕೊಡ ಬಾವ್ಯಾಗ ಬಿಟ್ಲ.
ಹೌದು.
ಬಿಟ್ಟು ಜಾಡಿಸಿ ಜಗತ್ತಿದ್ರು. ಜಗವತ್ತಿನಾಗ ಸಂತ ಶಿಶುನಾಳ ಶರೀಫನ ಕಣ್ಣ ಆ ಚಿನ್ನವನ ಕುಚದ ಮೇಲೆ ಹೋಗಿ ಬಿಟ್ಟ.
ಹೌದು ಹೌದು.
ಚಿನ್ನವನ ಕುಚದ ಮೇಲೆ ಹೋಗಿ ಬಿತ್ತು. ಹೋಗಿ ಬಿಟ್ಟಿರ್ತಕ್ಕಂಥ ಸಮಯದೊಳಗ ಸಂತ ಶಿಶುನಾಳ ಶರೀಫ್ ಒಂದು ಮಾತು ಹೇಳ್ತಾನ.
ಏನಾಯ್ತಿಪ್ಪ? ಏನ್ರಿಪ್ಪ?
ಮನಸ್ಸನ್ನತಕ್ಕಂಥದ್ದು ಮಂಗೈತಿ, ಹಾರಿ ಹೋಗಿ ಅದ ತಿಳ್ಕೊಂಡ ಆ ಚಿನ್ನವ ಕೊಡ ತುಂಬಿಕೊಂಡು ಮುಂದೆ ಹೊಂಟ, ಆಕಿಯಿಂದ ಹೊಂಟ ಬಿಟ್ಟ.
ತಿಳ್ಕೊಂಡ ಹೌದು ಹೌದು.
ಹೆಣ್ಮಗಳು ಹುಚ್ಚಾಗಿ ನೋಡ್ಲಕತ್ತ ಹಿಂದ.
ಹೌದು.
ಅಲ್ಲ, ಇವಾಗ ನಾನು ಹುಚ್ಚಿಗಿಚ್ಚ ಹಿಡ್ದ ನನಗೆ ಯಾಕೆ ಬೆನ್ ಹತ್ಯಾನ ತಂದಳಕ್ಕಿ.
ಹೌದು ಹೌದು.
ಹೋಗಿ ಮನ್ಯಾಗ ಕೊಡ ಇಳಿಸ್ತಿದ್ದಳು.
ಹೌದು.
ಕೊಡ ಇಳಿಸಿ ಮಾವಿಗೆ ಹೇಳ್ತಾಳ.
ಏನ್ ಹೇಳ್ತಾರಪ್ಪ?
ಮಾವ, ನಾ ಬಾವಿ ನೀರಿಗೆ ನೀರು ತರ್ಲಕ್ ಹೋಗಿ ನೀವು ಗಣಮಗ ನನಗೆ ಎಕ್ಕಟ್ಟೆ ಬೆನ್ನ ಹತ್ಯಾನ.
ಬಾವಿದಿಂದ ಮನೆತನ ಬಂದು ಹತ್ಯಾನ.
ಬಾವಿದಿಂದ ಮನೆತನ ಬೆನ್ನ ಹತ್ಯಾನ, ಇವನಿಗೆ ಏನಾರ ತಿಳಿಸಿ ಹೇಳತ್ತಂದ್ರು.
ಹೌದು, ಏನ್ ಹೇಳ್ತಾನ್ರಿಪ್ಪ ಮಾವ?
ಚಿನ್ನವನ ಮಾವ ಹೊರಗೆ ಬಂದು ಸಂತ ಶಿಶುನಾಳ ಶರೀಫ ಜಾಗ ಒಂದು ಮಾತು ಹೇಳ್ತಾನ.
ಏನ್ರಿಪ್ಪ?
ಯಪ್ಪ, ನೀವು ಸಂತರಿದ್ದೀರಿ, ಶರಣರಿದ್ದೀರಿ.
ಹೌದು.
ನನ್ನ ಸೊಸಿ ಬಾವಿಗೆ ನೀರಿಗೆ ನೀರು ತರ್ಲಿಕ್ಕೆ ಹೋಗ್ಯಾಳ, ತುಂಬಿಕೊಂಡು ಮನೆಗೆ ಬಂದಾಳ.
ಹೌದು. ಹೌದು ಹೌದು.
ಅರೆ, ಅಕ್ಕಿ ಹಿಂದೆ ಯಾಕೆ ಬೆನ್ನ ಹತ್ತಿರಂದು ಕೂಡಲೇ ಹೇಳ್ತಾನ.
ಏನ್ ಹೇಳ್ತಾರಿಪ್ಪ?
ಮಾಯದ ಮನಸ್ಸ ಮೋಹಕ್ಕೆ ಒಳಪಟ್ಟದು ಅಂತ ಹೇಳ್ದ.
ಹೌದು ಹೌದು.
ನಿನ್ನ ಮನ್ಯಾಗ ತೊಗಲಿನ ಭರ್ಕೋಲ ನಿಲ್ಲತ್ತ ಕೇಳ್ದ.
ಹೌದು.
ಯಪ್ಪ, ತೊಗಲಿನ ಭರ್ಕೋಲ ಅದ, ಏನು ಮಾಡಂದಿ ಅಂತ ಕೇಳ್ದ.
ಹೇಳು.
ತೊಗಲಿನ ಬರ್ಕೋಲ ಒಳ್ಳೆಯಾಗ ಎದ್ದು ಎದ್ದು ನನ್ನ ಮೈಗೆ ಹೊಡಿ ಅಂತ ಹೇಳಿದ.
ಹೌದು. ಹೌದು ಹೌದು.
ಅವಾಗ ಹೇಳ್ತಾನೆಪ್ಪ, ನೀವು ಶರಣರಿದ್ದೀರಿ, ನಿನ್ನ ಗುರು ಗೋವಿಂದ ಭಟ್ಟದಾನ, ನೀವು ಸಂತ ಶಿಶುನಾಳ ಶರೀಫಿದ್ದೀರಿ.
ಹೌದು.
ಜಾರ ಕರ್ತ ನಿಮಗೆ ಹೊಡೆದ್ರ ನಾನು ಪಾಪಕ್ಕೆ ಗುರಿ ಆಗ್ತೀನಿ, ನನಗೆ ಯಾವ ಪಾಪದಾಗ ಹಾಕಬೇಕಂದಿರ ಅಂದುಕೊಳ್ಳನೆ ಹೇಳ್ತಾನ.
ಏನಕ್ಕಲ್ಲ? ಏನ್ ಹೇಳ್ತಾನ್ರಿಪ್ಪ?
ಈ ಮೋಹನ ಅಂತ ಎಳಿಬೇಕಾಗ್ಯದ.
ಹೌದು.
ನೀ ಎಂದ ತೊಗಲಿನ ಬರ್ಕೊಲ್ಲ ಎಣ್ಣೆಗೆದ್ದಿ ಹೊಡ್ತೀವಿ ನೋಡು.
ಹೌದು ಹೌದು.
ಅವಾಗ ನನ್ನ ಮೈಯೊಳಗಿದ್ದಿರತಕ್ಕಂತ ಕಾಮ, ಕ್ರೋಧ, ಲೋಭ, ಮೋಹ, ಮದಮಚ್ಚರಂತಕ್ಕಂತ ಆರು ಅರಿಷಡ್ ವರ್ಗ ಗುಣಗಳೆಲ್ಲ ಅಳಿತಾವಂತ ಹೇಳಿದ.
ಹೌದು ಹೌದು.
ಯಾಕಾಗಲಕ್ಕ ತಿಳ್ಕೊಂಡು ಚಿನ್ನವರ ಮಾವಿದ್ದಾವ.
ಏನ್ ಮಾಡ್ತಾರ್ರಿಪ್ಪ?
ಸಂತ ಶಿಶುನಾಳ ಶರೀಫನ ಮಾತ ಮೀರಲಿಲ್ಲ.
ಹೌದು ಹೌದು.
ಆ ಮೀರದೇ ಇದ್ದಿರ್ತಕ್ಕಂತ ಸಮಯದೊಳಗ ಆ ಬಾರಿಗೆ ಹತ್ತಿರ್ತಕ್ಕಂತ ಎಣ್ಣೆ ತಗೊಂಡು ಸಂತ ಶಿಶುನಾಳ ಶರೀಫಗೆ ಎಲ್ಲಿ ಹೊಡಿತಾನ ಅಲ್ಲೆಲ್ಲ ರಕ್ತ ಚಿಮ್ಮುತ್ತದ.
ಹೌದು. ಹೌದು ಹೌದು.
ಆ ರಕ್ತದ ಮೈ ತಗೊಂಡು ಗುರು ಗೋವಿಂದ ಭಟ್ಟನ ಬಲ್ಯಾಕ ಬರ್ತಾನ.
ಹೌದು ಹೌದು.
ಅವಾಗ ಗುರು ಗೋವಿಂದ ಭಟ್ಟ ಹೇಳ್ತಾನ, ಇವತ್ತು ನಿನಗೆ ನಿಜವಾದ ಝಳಕಾಗದಂತ ಹೇಳ್ದ.
ಹೌದು ಹೌದು. ಇಲ್ಲದಪ್ಪ.
ಅದಕ್ಕೆ ಹೇಳ್ತೀನಿ, ನಾವು ನೀವುಗಳೆಲ್ಲ ಏನು ಮಾಡ್ಬೇಕಾಗಿದೆ ಅಲ್ಲನ್ನ?
ಹೌದು. ಏನ್ ಮಾಡ್ಬೇಕಾಗ್ಯದ? ಬರ್ಕೋದೇರ್ ತಿನ್ಬೇಕಾಗ್ಯದ.
ಏಯ್, ಅದು ಅನುಭಾವಿಕರ ಸಂಘ ಮಾಡಿದಾಗ ನೀ ಭರಕನೇಡ ತಿಂದ್ರೆ ನಿನ್ನ ಜನ್ಮ ಪವಿತ್ರ ಆಗ್ತದ.
ಹಾ. ಇಲ್ಲಿಪ್ಪ ಅಂತಂದ್ರ
ಮತ್ತೊಬ್ರ ಮಾತು ಕೇಳಿ ಹೋಗಿ ಬರ್ಕನೇಡ ತಿಂದಿ ನಿನ್ನ ಜನ್ಮ ಸುಣ್ಣಾಗಿ ಹೋಗ್ತದ ಅಂತ ಹೇಳ್ತಾನ.
ಏನಾಗ್ತದ್ರಿಪ್ಪ? ಹೌದು ಹೌದು.
ಅದಕ್ಕ ಬಹಳ ಉತ್ತಮ ರೀತಿಯಿಂದ ಕಾರ್ಯಕ್ರಮ. ಬಹುಶಃ ಆ ಇಲ್ಲಿ ವೇಳೆತನನ್ನು ಸಹಿತ ಬಹಳ ಚಂದ ಕೂತೀರಿ.
ಹೌದು.
ಮೇಲಾಗಿ ನಮ್ಮ ಸರಿಜೋಡಿ ಕಲಾವಿದರ ಕಡೆ ಸ್ವಲ್ಪ ಹೋಗೋದದ.
ಹೌದು ಹೌದ್ರಿಪ್ಪ.
ನಮ್ಮ ಸರಜೋಡಿ ಕಲಾವಿದರು ನಮ್ಮ ಜೊತೆಯಲ್ಲೇ ಮಾತಾಡ್ತಿರ್ತಕ್ಕಂಥ ಕಲಾವಿದ, ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನನ್ನ ತಿಳಿದ ಪ್ರಕಾರ ನಾನು ಹೇಳಿದ್.
ಏನ್ರಿಪ್ಪ?
ನಾವು ಅವ್ರು ಹೇಳಿದ್ರು,
ಹೌದು. ಅದಕ್ಕೆ ಅಂತಾರಿಪ್ಪ ಅವರು?
ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗ, ಕಲಿಯುಗ, ಇವು ನಾಲ್ಕು ಯುಗಗಳದಾವು.
ಹೌದು. ಹೌದು ಹೌದು.
ನಾಲ್ಕು ಯುಗದೊಳಗ ಕಲಿಯುಗದ ನೀವು ಹೇಳಿರಿ. ಮೇಲಾಗಿ 20ನೇ ಶತಮಾನದ ವಿಷಯ ನೀವು ಕೊಳ್ಳಾಕತ್ತೀರಿ ಉದಾಹರಣೆ.
ಹೌದು.
ಇದಕ್ಕಿಂತ ಪೂರ್ವದೊಳಗೆ ಆಗಿ ಹೋಗ್ಯಾವಂತ ಹೇಳ್ಯಾರ ಅವ್ರು.
ಹೇಳಾರಿಪ್ಪ.
ಒಂದು ಮಾತು ಹೇಳ್ತೇನ್ರಿ ಸರ್, ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನ್ ಹೇಳ್ತೀರಿಪ್ಪ? ಹೌದು.
ಈ 1848ರೊಳಗೆ ನಡೆದಿರ್ತಕ್ಕಂಥ ವಿಷಯ ನಮಗ ಕಣ್ಣಿಗೆ ಕಾಣುವಂತ ವಿಷಯ.
ಹೌದು.
8, 10, 9ನೇ ತರಗತಿ ಓದುವಂತ ಪುಸ್ತಕದೊಳಗೆ ನೇರವಾಗಿ ಬರೆದತ್ತ ನಾ ಹೇಳಿ ನಿಮಗೆ.
ಹೌದು ಹೌದು.
ನಮಗದು ಹಿಂದಿಂದ ಆಗ್ಯದ ಬಿಟ್ಟದ ಗೊತ್ತಿಲ್ಲ.
ಹೌದು.
ನಿಂಬಲ್ಲಿ ಹ್ಯಾಂಗ ಪುರಾವೆ ಐತಿಲ್ಲ, ನಮ್ಮಲ್ಲಿ ಪುರಾವೆ ಐತಿಲ್ಲ.
ಹೌದು.
ಈಗ 20ನೇ ಶತಮಾನದೊಳಗಿದ್ರು ಸಹಿತ ಹಿಂಗ ನಾವು ಓದಿವಿ, ನಮಗ್ ಹಿಂಗ ಕಂಡದ ಹೇಳಿವತ್ತ ಅಷ್ಟೇ ಹೇಳಿವ್ ನಾವು.
ಹೌದು.
ಮತ್ತೆ ನಿಮಗೆ ಏನ್ರ ತಪ್ಪು ಅನ್ಸಿತ್ತಂದ್ರೆ ಹೇಳತ್ ಹೇಳಿದ್ನಲ್ಲ.
ಅದಕ್ಕೆ ಅಂತಾರಿಪ್ಪ?
ಅವ್ರ ಹತ್ತಾರ, ಇಲ್ಲ ಇದು ಭೂಮಿಗೆ ಮತ್ತು ಮುಗುಲಿಗೆ ಎಷ್ಟು ಅಂತರ ಐತಿಲ್ಲ ಅಷ್ಟ ಅಂತ ಅದು ಮಾಸ್ತರ, ಇನ್ನೊಮ್ಮೆ ಬಿಚ್ಚಿ ಹೇಳ್ರಿ ಅಂತ ಹೇಳಿದ್ರು.
ಹೌದು ಹೌದು.
ಹೌದಾ?
ಹೌದು.
ನಾ ಹೇಳಿನಿ. ಇನ್ನೊಂದು, ಬೀರಪ್ಪ ಮತ್ತು ಒಬ್ಬಕ್ಕೆ ದೇವಿ ಇದ್ದಕ್ಕೆ ಊಟ ಮಾಡಿಸ್ಯಾಳ, ಆ ದೇವಿ ಹೆಸರೇನು ಒಂದು ಕೂಡಲೇ ಬ್ರಾಹ್ಮಿ ದೇವಿ ಅಂತ ಹೋದ ಪಳದೊಳಗೆ ನಾ ಹೇಳಿನಿ.
ಹೌದು. ಹೇಳಿದ್ರಿಪ್ಪ.
ಯಾಕಂತ ಕೇಳಿದ್ರ ಒಂದೊಂದು ಪುರಾಣದೊಳಗೆ ಒಂದೊಂದು ಲೇಖ ಆಧಾರ ಬರ್ತದ. ಒಂದು ಕೆಲವೊಂದು ಪುರಾಣ ಅದಾವ, ಪುರಾಣ ಇದ್ರು ಪುರಾಣ ಮಾನ್ಯ ಡಾಲಿ ಹೋಗಿ ಬೇರೆ ಕಡೆಗೆ ಉಳ್ದ.
ಹೌದಾ?
ದಯವಿಟ್ಟು ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರ. ಪುರಾಣ ಹೆಸರು ನಿಮಗ ಆ ಹಾಸನ ಸೀಮೆಯ ಇದು ತಿಳ್ಕೊಂಡು ನಿಮ್ಗೆ ಹೇಳಿನ ಹೋದ ಪಳದೊಳಗ
ಬುಕ್ಕದ ಹೆಸರನ್ನ ಹೇಳಿ ಹೇಳಿದೆವು.
ಹೇಳಿದೆವು.
ಹೌದು.
ಖರೆ ನಿಮಗ ನಿಂಬಲ್ಲಿ ಉತ್ತರ ನಂಬಲ್ಲಿ ತಪ್ಪಾಗಿತ್ತಪ್ಪ ಅಂತಂದ್ರ, ಯಾಕಂತ ಕೇಳಿದ್ರೆ ನೀವು ಒಬ್ಬ ದೊಡ್ಡ ಕಲಾವಿದರು, ಮೈಬೋಣ ಅಂತಂದ್ರ ಸಾಮಾನ್ಯ ಅಲ್ಲ. ಸಾಕಷ್ಟು ಅವನ ಶಿಶು ಮಕ್ಕಳು ಈಗ ಅವನ ಮುತ್ತಿಯಾಗಿ ಮೆರೆದು ಕೂತು ಬಿಟ್ಟಾರ ಅವ್ರು.
ಹೌದು ಹೌದು.
ಯಾಕಂತ ಕೇಳು, ಅನುಭಾವಿಗಳ ಸಂಘ ಅಭಿಮಾನ ಭಂಗನಂಗಾಗಿರಬಾರ್ದು.
ಯಾಕ್ರಿಪ್ಪ? ಹೌದು. ಹೌದು ಹೌದು.
ವ್ಯವಹಾರ ಏನೈತಿ, ಅನುಭಾವಿಕರ ಸಂಘ ಅಭಿಮಾನ ಭಂಗ ಆಗಿರಬಾರ್ದು.
ಹೆಂಗ್ರಿಪ್ಪ? ಹೌದು ಹೌದು.
ಅದು ಒಳ್ಳೆಯ ತತ್ವಕ್ಕೆ ಹೋಗಿ ಮುಟ್ಟಿಸುವಂತ ಮಾತಾಗಿರ್ಬೇಕು. ಇನ್ನು ನಮ್ಮ ಸರಿಜೋಡಿ ಕಲಾವಿದರಿಗೆ ನಾನು ದೈವದಪ್ಪಣೆ ತಗೊಂಡು ಎರಡು ವಿಷಯ ಕೇಳಿದ್ ನಾನು.
ಏನ್ರಿಪ್ಪ? ಹೌದು ಹೌದು.
ಹಾಲು ಮತ್ತು ಸೀತಾರಾಮನ ವಿಷಯ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಪ್ರಶ್ನೆ ಕೇಳದಾಕರ ಹೇಳಿದ್ರವ್ರು, ನೀವು ಮೊದಲ ನಾ ಏನ್ ಕೇಳಿನ ಅನ್ನತಕ್ಕಂಥದ್ದು ಮೊದಲು ನಿಮ್ಮ ತಲೆಯಾಗಿರ್ಲಿ ಅಂತ ನಮಗ್ ಹೇಳ್ತಾರ.
ಹೌದು. ಹೌದು.
ಮತ್ತ ನಾ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಇಟ್ಟು ಆಧಾರಬದ್ಧವಾಗಿ ನಾನು ಕೇಳಿನಿ.
ಅದ್ರಾಗ ಅಲ್ಲೇ ಶಾರ್ಟ್ ಲೈನ್ ಹೊಡೆದು ಸಿದ್ದರಾಮನು ಇಲ್ಲಿ ಏನ್ ಅನಿಸಿದ್ರು ಫುಲ್ ಪಾಯಿಂಟ್ ಫುಲ್ ಪಾಯಿಂಟ್ ಅಂತ ಕೇಳ್ಯಾರ.
ಹೌದು.
ಅದು ಶೈವ ಧರ್ಮ ಅಂತ ಹೇಳಿದ್ರು.
ಹೌದು ಹೌದು.
ಸರ್, ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಹೌದು.
ಶೈವ ಧರ್ಮ ಅಂತಂದ್ರೆ ಮುಂದೆ ಪಂಡಿತರು ಅಂತ ಹೇಳಿ ನಿಮಗನ.
ಹೌದು.
ಅಲ್ಲಿ ವ್ಯಕ್ತಿ ಹೆಸರು ಬರ್ತದೆ ಶೈವ ಧರ್ಮ. ಮತ್ತೆ ಯಾವ ಅಂತ ಧರ್ಮ ತಂದು ಸೇರಿಸ್ಬೇಡ್ರಿ ಅಲ್ಲಿ.
ಶೈವ ಧರ್ಮ, ಜೈನ ಧರ್ಮ, ಕ್ರೈಸ್ತ ಧರ್ಮ.
ಇರ್ಲಿ.
ಹೌದು.
ಅದು ನೀವ್ ಏನ್ ಅಂದ್ರಿ ನೋಡಿ, ಶೈವ ಧರ್ಮ ಅಲ್ಲಕ್ ಹೋಗ್ಬೇಡ್ರಿ. ಅಲ್ಲಿ ಒಬ್ಬ ವ್ಯಕ್ತಿ ಹೆಸರು ಅದನ್ನು ಬಿಡಿಸಿ ಹೇಳ್ತೀರಿ, ಕಡೆಗೆ ಹೇಳ್ರಿ.
ಹೌದು ಹೌದು.
ಒಬ್ಬ ವ್ಯಕ್ತಿ ಹೆಸರಿನಲ್ಲಿ ಶೈವ ಧರ್ಮ, ಆ ಧರ್ಮ, ಈ ಧರ್ಮ ಏನು ಅಲ್ಲಕ್ ಹೋಗ್ಬೇಡ್ರಿ.
ಹೌದು. ಹೌದು ಹೌದು.
ಅಲ್ಲಿ ಒಬ್ಬ ವ್ಯಕ್ತಿ ಹೆಸರು ಮತ್ತು ಮುಂದೆ ಪಂಡಿತರು ಅಂತ ಹೇಳಕಿಸಿದ್ರೆ ಮುಂದೆ ನಿಮಗೆ ವ್ಯಾಖ್ಯಾನ ಕೊಟ್ಟಿನಿ ನಾನು.
ಹೌದು.
ಆ ವ್ಯಾಖ್ಯಾನಕ್ಕನುಗುಣವಾಗಿ ನೀವು ಅರ್ಥ ಮಾಡ್ಕೋರಿ, ಅರ್ಥ ಮಾಡ್ಕೊಂಡು ಹೇಳ್ರಿ.
ಹೌದು ಹೌದು.
ಹೌದಾ?
ಹೇಳ್ತಾರಿಪ್ಪ.
ಮತ್ತೆ ಇನ್ನೊಂದು ವಿಷಯ ನಾನು ಕೇಳ್ಬೇಕಾರ ಒಂದು ಉತ್ತರ ಏನೋ ಕೊಟ್ರು ಅವರು.
ಯಾವ್ದ್ರಿಪ್ಪ?
ಈ ಸದ್ದ ನೀವು ಕೇಳಿದ ಪ್ರಕಾರ ರಾಜಾರಾಮ್ ಮೋಹನ್ ರಾಯ್ ಅವರು ಸತಿ ಸಹಗಮನ ಪದ್ಧತಿ ಅಂತಕ್ಕಂಥದ್ದು ತಂದಾರ.
ಹೌದು. ಹೌದು ಹೌದು. ಹೌದು.
ಆ ಸತಿ ಸಹಗಮನ ಪದ್ಧತಿ ಒಳಗೆ ಇದ್ದಿರ್ತಕ್ಕಂಥ ಸಮಯದೊಳಗೆ ನಮ್ಮ ಹಾಲು ಮಕ್ಕಳ ಪಕ್ಕಿ ಹೆಣ್ಣು ಮಗಳು ತನ್ನ ಗಂಡ ಸತ್ತ ನಂತರ ಆಕೆನೂ ಕೂಡ ಚಿತಿಗೇರಿ ತನ್ನ ಪ್ರಾಣ ಬಿಟ್ಟಾಳ.
ಹೌದು. ಆ ಹೆಣ್ಣು ಮಗಳು.
ಆ ಹೆಣ್ಣು ಮಗಳ ಹೆಸರೇನು, ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರು ಅಂದ ಕೂಡಲೇ
ಏನ್ ಹೇಳ್ತಾರಿಪ್ಪ ಗುರುಗಳು?
ಒಂದು ಹೆಸರು, ಅವರು ಹೆಸರು ಎರಡೂ ತಪ್ಪೇದಾವು. ನಿಮ್ಮ ಫೋನ್ ಎಲ್ಲೆಲ್ಲಿ ಹೋಗ್ಯಾವ ಅನ್ನೋದು ನಮ್ ಬಂದು.
ಹೌದು ಹೌದು ಹೌದು.
ಅದಕ್ಕೆ ಸರ್ ಹಂಗ ತಪ್ಪು ಹೇಳಕ್ ಹೋಗ್ಬೇಡ್ರಿ.
ಹೌದು.
ಅದನ್ನು ಕೂಡ ಏನ ಸರ್ವತಾ ತಪ್ಪದ.
ಹೌದು.
ಇನ್ನೂ ಸ್ವಲ್ಪ ಸಮೀಪ ಹೈ ಅಂತಕ್ಕಂಥ ಮಾತನ್ನ ಹೇಳಿ ಇನ್ನೇನು ಹೆಚ್ಚಿಗೆ ಮಾತನಾಡಿ ದೈವಕ್ಕೆ ವಜೆ ಆಗದೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಇನಾಯಿಗ ಬಹಳ ಅನುಭಾವಿಕ ತತ್ವ, ನಮ್ಮ ಸಿಂದಗಿ ನಾಡಿನ ಸಾಹಿತ್ಯದ ರತ್ನ.
ಹೇಳಿ. ಹೌದು ಹೌದು. ಹೌದು.
ಅದಕ್ಕಿಂತ ಪೂರ್ವದೊಳಗೆ ಇದೇ ವಿಜಯಪುರ ಜಿಲ್ಲಾ ಬಸವನ ಆಗಿ ಹೋಗಿರ್ತಕ್ಕಂಥ ನಾಡು ಬಾಗೇವಾಡಿ ತಾಲೂಕ ನಾಗೂರು ಗ್ರಾಮಕ್ಕಿದ್ದಿರ್ತಕ್ಕಂಥ ನಾಗೂರು ಮುತ್ಯಾಗ ಕವಿರತ್ನ ಕಾಳಿದಾಸ ತಿಳ್ಕೊಂಡು ಒಂದು ಬಿರುದು ಕೊಟ್ಟಿದ್ರು.
ಹೌದು ಹೌದು. ಹೌದು.
ಖರೆ ಈಗ ಸದ್ಯಕ್ಕ ಒಂದು ಸಾಹಿತ್ಯದ ರತ್ನ ಅಂತಕ್ಕಂಥದ್ದು ನಮ್ಮ ಸಿಂದಗಿ ತಾಲೂಕದೊಳಗ ಹುಟ್ಟಿ ಬಂದದ ಸಿಂದಗಿ ಭೂತಾಳಿ ಮಾಸ್ತರ್ ತಿಳ್ಕೊಂಡ.
ಹೌದು.
ಬಹುಶಃ ಸಿಂದಗಿ ಭೂತಾಳಿ ಮಾಸ್ತರ್ ಸಾಹಿತ್ಯ ಕರ್ನಾಟಕ ಮಹಾರಾಷ್ಟ್ರದೊಳಗ ಎಲ್ಲಿ ಹಿಂಗ ಹಚ್ಚಿ ನೋಡಿದ್ರೆ ಸಹಿತ ಅವ್ರ ಸಾಹಿತ್ಯ ಜರಮರವಾಗಿ ಕೇಳ್ತಾವ ನಮಗೆ.
ಹೌದು ಹೌದು.
ಅಂತ ಒಂದು ಅಣತಮ್ಮರ ಕ್ಯಾಲಿ ತಮ್ಮ ಪದ್ಯದ ಮುಖೇನ ಮೇಲಾಗಿ ಮಾತಿನ ಮುಖೇನ ಹೇಳಿ ಆ ಜನರಿಗೆ ಬಹುಶಃ ಬಹಳ ಮಂದಿ ಕಣ್ಣ ನೀರು ತಂದ್ರ ನಮ್ಮ ಮಗು ನನ್ನ ಮಾತು ಕೇಳಿ.
ಹೌದು ಹೌದು.
ಯಾಕಂತ ಕೇಳಿದ್ರ ಹಂಗ ದೃಷ್ಟಾಂತ ಹಂಗದಾವು, ಅವು ಸಾಹಿತ್ಯ ಹಂಗದಾವು. ಖರೆ ಅವ್ರು ಮಾತಾಡ್ತಕ್ಕಂಥ ಮಾತಿನೊಳಗ ಹೆಂಗಾಗಿತ್ತ ಕೇಳಿದ್ರ ಮಾತಾಡುವಂತ ಸಮಯದೊಳಗೆ ದುಃಖ ಬರ್ಲಾಕತ್ತಿತ್ತು ತೋಟ ಮಂದಿ.
ಹೆಂಗ್ರಿಪ್ಪ? ಹೌದು ಹೌದು.
ಈಗ ಕತಿ ಸಾಹಿತ್ಯ ಎಲ್ಲಾರು ಕಟ್ಟಿ ಕೊಡ್ತಾರ.
ಹೌದು.
ಅವು ನಮ್ಮ ಬಾಯಾಗ ತಗೊಂಡು ರುಚಿ ಮಾಡಿ ಇನ್ನೊಬ್ಬರ ಕಿವಿಗೆ ಮುಟ್ಟಿಸ್ತೀವಿ ನೋಡು, ಅದು ಮೊದಲು ನಮ್ ತಲೆಯಾಗ ಬೇಕಾಗ್ಯಾವ.
ಹೌದು ಹೌದು.
ಅದಕ್ಕ ಅಂತ ಒಂದು ನಮ್ಮ ಆತ್ಮೀಯ ಹಿರಿಯರು ಮುಂದಿನ ಪಳಕ ಹಾಡ್ತಾರಂತಕ್ಕಂಥ ಒಂದು ಭಾವ ಇಟ್ಟುಕೊಂಡ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲಂದ ನಮ್ಮ ಮಾತನ್ನ ಚಾನ್ಸ್ ಕೊಡ್ತಾನ ನಾನು.